ವೀಕ್ಷಕರೇ ನಮಸ್ಕಾರ. ಸವ್ಯಸಾಚಿ YouTube studio ಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ಕುಮಾರಸ್ವಾಮಿ ಭಟ್. ವೀಕ್ಷಕರೇ, Malenadu ಎಂದಾಕ್ಷಣ ನಮ್ಮ ಮೈ ಪುಳಕಗೊಳ್ಳುತ್ತೆ, ಮೈ ರೋಮಾಂಚನಗೊಳ್ಳುತ್ತೆ. ಮಲೆನಾಡಿನ ಸೌಂದರ್ಯಕ್ಕೆ ಮನಸೋಲದವರೇ ಇಲ್ಲ. ಇಲ್ಲಿನ ಬೆಟ್ಟ ಗುಡ್ಡಗಳು, ಧೋ ಎಂದು ಸುರಿಯುವ ಮಳೆ, ಜುಳುಜುಳು ಹರಿಯುವ ನೀರು, ದಟ್ಟವಾದ ಕಾಡುಗಳು, ಅಪರೂಪಕ್ಕೊಮ್ಮೆ ಕಾಣುವ ಪ್ರಾಣಿಗಳು, ಸದಾ ಹಕ್ಕಿಗಳ ನಿನಾದ, ಗುಡ್ಡದ ತುದಿಯಲ್ಲಿ ನಿಂತು ನೋಡಿದರೆ ಕಾಣುವ ಪುಟ್ಟ ಪುಟ್ಟ ಹಳ್ಳಿಗಳು, ಇಲ್ಲಿನ ಜಲಪಾತಗಳು, ಹಸಿರಾದ ಹುಲ್ಲಿನ ಹಾಸಿಗೆ, ವಾವ್, ಎಂಥವರನ್ನು ಕೂಡ ಮಲೆನಾಡಿನತ್ತ ಸೆಳೆಯುತ್ತದೆ. ಜಿಡ್ಡುಗಟ್ಟಿದ ನಮ್ಮ ನಿತ್ಯ ಜಂಜಾಟಕ್ಕೆ, ನಮ್ಮ ಸ್ಟ್ರೆಸ್ಫುಲ್ ಲೈಫಿಗೆ ಒಂದು ರಿಲೀಫನ್ನ ಕೊಡುತ್ತೆ. ವೀಕ್ಷಕರೇ, ಈ ವರ್ಷ ಮಲೆನಾಡಿನಲ್ಲಿ ಮುಂಗಾರು ಮಳೆ ಸತತವಾಗಿ ಅರವತ್ತು ದಿನಗಳು, ಅಂದ್ರೆ ಬರೋಬ್ಬರಿ ಎರಡು ತಿಂಗಳು ಅಬ್ಬರಿಸಿದೆ. ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ ಹೀಗೆ ಎಡೆಬಿಡದ ಸುರಿದ ಮಳೆಗೆ ಇಡೀ ಮಲೆನಾಡೆ ತತ್ತರಿಸಿದೆ, ನಡುಗಿ ಹೋಗಿದೆ. ಈ ಮುಸಲ ವರ್ಷ ಧಾರೆಗೆ ಶರಾವತಿ, ತುಂಗಾ, ಭದ್ರಾ ಹೀಗೆ ಎಲ್ಲ ನದಿಗಳು ತುಂಬಿದೆ. ಈ ಹಿಂದೆ ಕರ್ನಾಟಕದ ಚಿರಾಪುಂಜಿ ಎಂದೇ ಪ್ರಖ್ಯಾತವಾಗಿದ್ದ ಆಗುಂಬೆಯನ್ನ ಹಿಂದಿಕ್ಕಿದ ಹುಲಿಕಲ್ನಲ್ಲಿ ಮಳೆ ಹೇಗೆ ಸುರಿದಿರಬಹುದು ಎಂದು ಖಂಡಿತವಾಗಿಯೂ ಊಹಿಸಲು ಸಾಧ್ಯವೇ ಇಲ್ಲ. ಮಲೆನಾಡಿನ ಪ್ರಸಿದ್ಧ ಜಲಪಾತಗಳಾದ Jog Falls, Abbi Falls, Unchalli Falls, Hidlumane Falls ಹೀಗೆ ಹತ್ತು ಹಲವಾರು ಫಾಲ್ಸ್ಗಳು ರುದ್ರ ರಮಣೀಯವಾಗಿ ಭೋರ್ಗರೆಯುತ್ತಿದೆ, ಪ್ರವಾಸಿಗರನ್ನ ಕೈ ಬೀಸಿ ಕರೆಯುತ್ತಿದೆ. ಹೀಗೆ Malenadu ಅಕ್ಷರಶಃ ಪ್ರವಾಸಿಗರ ಸ್ವರ್ಗ ಎನ್ನುವುದರಲ್ಲಿ ಯಾವ ಅತಿಶಯೋಕ್ತಿಯೂ ಇಲ್ಲ. ನೀವು ಕೂಡ ಸೌಂದರ್ಯ ಮಲೆನಾಡಿನ ಸೌಂದರ್ಯವನ್ನು ಇಷ್ಟಪಟ್ಟಿದ್ದೀರಿ ಎಂದಾದರೆ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಶೇರ್ ಮಾಡಿ. ಕಮೆಂಟ್ ಅಂತೂ ಮಾಡಲೇಬೇಕು. ವೀಕ್ಷಕರೇ, ಇವೆಲ್ಲವೂ ಮಲೆನಾಡಿನ ಒಂದು ಮುಖ ಮಾತ್ರ, ಮತ್ತೊಂದು ಮುಖ ನಮಗೆ ಕಾಣಿಸೋದೇ ಇಲ್ಲ. ಯಾಕೆಂತಂದ್ರೆ ನಾವು ಮಲೆನಾಡಿಗೆ ಹೋಗ್ತೀವಿ, ಫಾಲ್ಸ್ ಅಥವಾ ಇನ್ಯಾವುದೇ ಟೂರಿಸ್ಟ್ ಪ್ಲೇಸ್ಗೆ ಹೋಗಿ ಅಲ್ಲಿನ ಬ್ಯೂಟಿಫುಲ್ ಸೀನರಿಯನ್ನ ಅಥವಾ ಸಿಹಿಯಾದ ನೆನಪನ್ನ ನಮ್ಮ ಕ್ಯಾಮರಾದಲ್ಲೋ ಅಥವಾ ನಮ್ಮ ಮನಸ್ಸಲ್ಲೋ ಸ್ಟೋರ್ ಮಾಡಿ ಹಿಂದಿರುಗ್ತೀವಿ. ಬಟ್ ಇವತ್ತು ಮಲೆನಾಡಿನ ಜನರು ಅಥವಾ ರೈತ ಅಥವಾ ಬೆಳೆಗಾರ ಸಂಕಷ್ಟದಲ್ಲಿ ಸಿಲುಕಿದ್ದಾನೆ. ಲಿಂಗಿನಮಕ್ಕಿ ಡ್ಯಾಂ ಮುಖಾಂತರ ಇಡೀ ನಾಡಿಗೆ ಬೆಳಕನ್ನ ಕೊಟ್ಟ ಮಲೆನಾಡಿಗ ಇವತ್ತು ಕತ್ತಲೆಯಲ್ಲಿದ್ದಾನೆ. ಇದನ್ನು ಹೇಳಲಿಕ್ಕೆ ತುಂಬಾ ಬೇಜಾರಾಗುತ್ತೆ ಡಿಯರ್ ಫ್ರೆಂಡ್ಸ್. ಹಾಗಾದ್ರೆ ಮಲೆನಾಡಿನ ರೈತ ಅಥವಾ ಬೆಳೆಗಾರ ಯಾಕೆ ಸಂಕಷ್ಟದಲ್ಲಿದ್ದಾನೆ ಎಂದು ನಾವು ತಿಳಿತಾ ಹೋದ್ರೆ ಈ ದುಃಖಕ್ಕೆ ಕಾರಣಗಳು ಹಲವು. ಅವುಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ.
ವೀಕ್ಷಕರೇ, ಸತತವಾಗಿ ಎರಡು ತಿಂಗಳಿಂದ ಸುರಿದ ಈ ವರ್ಷಧಾರೆ ಅಡಿಕೆ ಬೆಳೆಗಾರರನ್ನ ಸಂಕಷ್ಟಕ್ಕೆ ದೂಡಿದೆ. ಇಲ್ಲಿನ ಪ್ರಧಾನ ಬೆಳೆ ಅಥವಾ ಆಧಾರ ಬೆಳೆಯಾದ ಅಡಿಕೆಗೆ ತಗುಲಿರುವ ಕೊಳೆ ರೋಗ ಬೆಳೆಗಾರನ ವರ್ಷದ ತುತ್ತನ್ನೇ ಕಿತ್ತುಕೊಂಡಿದೆ. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ ಎನ್ನುವ ಹಾಗೆ ಇಡೀ ವರ್ಷ ಕಷ್ಟಪಟ್ಟು ಬೆವರು ಸುರಿಸಿ ಗೊಬ್ಬರ ಹಾಕಿ ಬೆಳೆದ ಅಡಿಕೆಗೆ ಕೊಳೆ ರೋಗ ಎನ್ನುವ ಮಹಾಮಾರಿ ಕೇವಲ ಒಂದು ತಿಂಗಳ ಅಂತರದಲ್ಲಿ ಅಡಿಕೆ ಬೆಳೆಗಾರನ ಇಡೀ ವರ್ಷದ ಆದಾಯವನ್ನ ಆಪೋಷಣ ತೆಗೆದುಕೊಂಡಿದೆ. ಹಾಗಂತ ಇಲ್ಲಿ ಸಣ್ಣ ಸಣ್ಣ ಜಮೀನನ್ನು ಹೊಂದಿದವರೇ ಜಾಸ್ತಿ. ಅರ್ಧ ಎಕರೆ, ಒಂದು ಎಕರೆ, ಎರಡು ಎಕರೆ ಹೀಗೆ ಸಣ್ಣ ಸಣ್ಣ ಜಮೀನಿರುವ ಬೆಳೆಗಾರನ ಸ್ಥಿತಿ ಮೂರಾ ಬಟ್ಟೆಯಾಗಿದೆ. ಇದು ಕೇವಲ ಈ ವರ್ಷ ಮಾತ್ರವಲ್ಲ, ಮಳೆ ಜಾಸ್ತಿಯಾದಾಗಲೆಲ್ಲ ಅಡಿಕೆ ಬೆಳೆಗಾರ ಈ ಸಂಕಷ್ಟಕ್ಕೆ ಸಿಲುಕುತ್ತಲೇ ಇರ್ತಾನೆ. ತಾನು ಬೆಳೆದ ಬೆಳೆಯನ್ನ ಕಳೆದುಕೊಂಡು ತನ್ನ ಹಣೆ ಬರಹವೇ ಇಷ್ಟು ಎಂದು ನಿಟ್ಟುಸಿರು ಬಿಡುತ್ತಿದ್ದಾನೆ.
ಸಾಂಪ್ರದಾಯಿಕ ಅಡಿಕೆ ಬೆಳೆಗಾರ ಇರ್ತಕ್ಕಂಥದ್ದು ಮಲೆನಾಡಿನ ಭಾಗದ ಸಾಂಪ್ರದಾಯಿಕ ಅಡಿಕೆ ಬೆಳೆಗಾರರೇ ಜಾಸ್ತಿ ಆಗಿರ್ತಕ್ಕಂಥದ್ದು. ಈ ಅಡಿಕೆ ಬೆಳೆಗಾರರು ಹೆಚ್ಚಾಗಿ ಸಾಗರ, ಸೊರಬ, ಹೊಸನಗರದಲ್ಲಿ, ಅದರಲ್ಲೂ ಸಾಗರ ಹೊಸನಗರ ಭಾಗಗಳಲ್ಲಿ ಹೆಚ್ಚಿನ ಜನ ಅರ್ಧ ಎಕರೆ, ಮುಕ್ಕಾಲು ಎಕರೆ, ಹದಿನೈದು ಗುಂಟೆ, ಒಂದ್ ಎಕರೆ, ಎರಡು ಎಕರೆ, ಎರಡು ಎಕರೆ ಮೇಲೆ ಸಿಗುವಂಥವ್ರು ಬಹಳ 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 ವಿರಳ. ಆ, ಇಂತಹ ಸಂದರ್ಭದಲ್ಲಿ ಈ ವರ್ಷ ಬಹಳ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿದೆ. ಮಳೆಯಿಂದ ಹೆಚ್ಚಿನ ಅಡಿಕೆ ಬೆಳೆಗಾರರ ಅಡಿಕೆ ತೋಟ ತೋಟದಲ್ಲಿ ಕೊಳೆ ಬಂದು ಅಡಿಕೆ ನಷ್ಟವಾಗಿದೆ. ಇದು ಸುಮಾರು ಈಗಿನ ಸ್ಥಿತಿಯಲ್ಲಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಅಷ್ಟು ಅಡಿಕೆ ನಾಶವಾಗಿದೆ. ಬದುಕನ್ನೇ ಮಾಡುವಂತಹ ಸ್ಥಿತಿ, ಕಷ್ಟಕರವಾದಂತಹ ಸ್ಥಿತಿ ಇವತ್ತು ಅಡಿಕೆ ಬೆಳೆಗಾರರ ನಿರ್ಮಾಣ ಆಗಿದೆ. ಹಾಗಾಗಿ ಅಡಿಕೆ ಬೆಳೆಗಾರರ ಸ್ಥಿತಿ ತುಂಬಾ ಶೋಚನೀಯವಾಗಿದೆ.
ವೀಕ್ಷಕರೇ, ಮಲೆನಾಡು ರೈತನ ಇನ್ನೊಂದು ಹಿನ್ನಡೆ ಅಂತಂದರೆ ಕಾಡು ಪ್ರಾಣಿಗಳು. ಇವುಗಳ ಎಗ್ಗಿಲ್ಲದ ಲೂಟಿಯಿಂದ ರೈತ ಭಾರೀ ನಷ್ಟವನ್ನು ಅನುಭವಿಸ್ತಾ ಇದ್ದಾನೆ. ಮಲೆನಾಡಿನ ಜ ಜಮೀನಿನ ಅಕ್ಕಪಕ್ಕಗಳಲ್ಲೇ ಕಾಡುಗಳು ಇರೋದ್ರಿಂದ ಕಾಡುಕೋಣ, ಹಂದಿ, ಮಂಗ, ಕಾಡು ಬೆಕ್ಕು ಮುಂತಾದ ಕಾಡು ಪ್ರಾಣಿಗಳ ನಿರಂತರ ಉಪಟಳದಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತೆ ರೈತ ತಾನು ವರ್ಷವಿಡೀ ಕಷ್ಟಪಟ್ಟು ಬೆಳೆದ ಬೆಳೆಗಳನ್ನು ಕಳೆದುಕೊಳ್ತಾ ಇದ್ದಾನೆ. ಈ ಬಗ್ಗೆ ರೈತರು ಪ್ರತಿಭಟನೆ, ಅರಣ್ಯ ಇಲಾಖೆಗಳಿಗೆ ದೂರು, ಸರ್ಕಾರಕ್ಕೆ ಮನವಿ ಇವೆಲ್ಲವುಗಳನ್ನು ಸಲ್ಲಿಸ್ತಾ ಇದ್ರೂ ಇದರಿಂದ ಯಾವುದೇ ಪ್ರಯೋಜನ ರೈತನಿಗಾಗ್ತಾ ಇಲ್ಲ.
ಒಂದು ಕಾಲದಲ್ಲಿ ಸಮೃದ್ಧವಾಗಿ ಬೆಳೆಯುತ್ತಿದ್ದ ಏಲಕ್ಕಿ, ಬಾಳೆ ಮುಂತಾದ ಬೆಳೆಗಳು ಮಂಗಗಳ ನಿರಂತರ ಉಪಟಳದಿಂದ ಇವುಗಳನ್ನ ಬೆಳೆಯುವುದನ್ನೇ ರೈತ ಬಿಟ್ಟಿದ್ದಾನೆ. ಕಾಡು ಕೋಣಗಳ ಇರಿತದಿಂದ ಕೆಲವು ಭಾಗದಲ್ಲಿ ಜೀವಹಾನಿ ಆದ ಬಗ್ಗೆಯೂ ಕೂಡ ಉದಾಹರಣೆಗಳಿವೆ. ಆದರೂ ಸಂಬಂಧಪಟ್ಟ ಇಲಾಖೆ, ಸರ್ಕಾರ ಇದರ ಬಗ್ಗೆ ಜಾಣ ಕಿವುಡಾಗಿದೆ.
ಅಂದರೆ ಈ ಕಾಡು ಪ್ರಾಣಿಗಳು ಅಂತ ನೀವು ಏನು ಹೇಳಿದ್ರು, ಈ ನಮ್ಮ ಸಂಸ್ಥೆ ಪ್ರಾರಂಭ ಆದಾಗಿಂದ ಸಾ ಏನು ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಿಂದನೂ ಈ ಕಾಡು ಪ್ರಾಣಿಗಳ ಬಗ್ಗೆ ರೈತರಿಗೆ ತುಂಬಾ ನಷ್ಟ ಆಗ್ತಾ ಇದೆ ಅಂತ ಸರ್ಕಾರಕ್ಕೆ ಒತ್ತಡವನ್ನು ತರ್ತಾನೆ ಇದೆ. ಆದರೆ ಇವತ್ತವರೆಗೂ ಕೂಡ ಸರ್ಕಾರದಿಂದ ಯಾವುದೇ ಪರಿಹಾರ ಸಿಗಲಿಲ್ಲ. ರೈತ ಅನೇಕ ಬೆಳೆಗಳನ್ನು ಏಲಕ್ಕಿ, ಕಾಳುಮೆಣಸು, ಬಾಳೆ, ಕಬ್ಬು, ಶುಂಠಿ ಅನೇಕ ಬೆಳೆಗಳನ್ನು ಬೆಳೀತಾ ಇದ್ದಾನೆ. ಬಿಟ್ಟರೆ ಈ ಮಲೆನಾಡಿನಲ್ಲಿ ರೈತನಿಗೆ ತಾನು ಬೆಳೆದ ಬೆಳೆಯಲ್ಲಿ ಒಂದು ಐವತ್ತು ಪರ್ಸೆಂಟ್ ಕೂಡ ಅವನ ಕೈಗೆ ಸಿಗ್ತಾ ಇಲ್ಲ ಇವತ್ತು. ಇದು ಒಂದು ದೊಡ್ಡ ನಷ್ಟ. ಆದರೆ ಪ್ರವಾಸಿಗರಿಗೆ ಇಲ್ಲಿ ಬಂದಾಗ ಏನಾಗ್ತದೆ ಅಂದ್ರೆ ಸುಂದರವಾದಂತಹ ಪರಿಸರ, ಗುಡ್ಡ, ಬೆಟ್ಟ, ಓಡುವ ಕಾಡು ಪ್ರಾಣಿಗಳು, ಮಳೆ ಜು ಉದೋ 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 ಅಂತ ತಲೆ ಮೇಲೆ ಬೀಳ್ತಾ ಇರುವಂತ ಮಳೆ, ಅದನ್ನು ಎಂಜಾಯ್ ಮಾಡ್ಕೊಂಡು ತುಂಬಾ ಚೆನ್ನಾಗಿದೆ Malenadu ಅಂತೇಳಿ ಪ್ರವಾಸಿಗರು ಖುಷಿ ಪಡ್ತಾ ಇದ್ದಾರೆ. ಬಿಟ್ರೆ ಇಲ್ಲಿ ಸ್ಥಳೀಯ ರೈತರು ಮತ್ತು ಸ್ಥಳೀಯ ವಾಸಿಗಳಿಗೆ ಏನಾಗಿದೆ ಅಂತಂದ್ರೆ ಓಡಾಡ್ಲಿಕ್ಕೂ ಕೂಡ ಕಾಡು ಪ್ರಾಣಿಗಳ ಭಯ ಕಾಡ್ತಾ ಇದೆ ಇವರಿಗೆ. ಎಷ್ಟೋ ಜನ ಕಾಡು ಪ್ರಾಣಿಗಳ ದಾಳಿಗೆ ಮನುಷ್ಯ ಮತ್ತು ವನ್ಯಪ್ರಾಣಿಗಳ ಸಂಘರ್ಷ ಆಗಾಗ ನಡೀತಾನೆ ಇರ್ತದೆ ಇಲ್ಲಿ. ಎರಡನೇದಾಗಿ ಮಳೆ. ಈ ಮಳೆ ಹೇಗಿದೆ ಅಂತಂದ್ರೆ ಇಲ್ಲಿ ಒಂದು ಅಸಮತೋಲನವಾಗಿ ಮಳೆ ಬೀಳ್ತಾ ಇದೆ. ಈ ವರ್ಷ ಏನಾಗಿದೆ ಅಂದ್ರೆ ಹೆಚ್ಚು ಕಮ್ಮಿ ಜುಲೈ ತಿಂಗಳಿಂದ ಆಗಸ್ಟ್ ಹದಿನೈದರವರೆಗೆ ಎಡಬಿಡದೆ ಮಳೆ ಬಿದ್ದಿದೆ. ಎಷ್ಟು ಅಂದ್ರೆ ಒಂದು ದಿವಸದಲ್ಲಿ ಕನಿಷ್ಠ ಒಂದು ಇನ್ನೂರರಿಂದ ಮುನ್ನೂರು ಮಿಲಿಮೀಟರ್ ಮಳೆವರೆಗೂ ಗರಿಷ್ಠ ಬಿದ್ದಂತ ದಿನಗಳಿದೆ. ಈ ರೀತಿ ಮಳೆ ಬಿದ್ದಾಗ ಏನು ಅಂತಂದ್ರೆ ಇಲ್ಲಿ ಕಲ್ಲು ಗುಡ್ಡಗಳಾದ್ರಿಂದ ಲ್ಯಾಂಡ್ ಸ್ಲೈಡಿಂಗ್ ಒಂದು ಆಗ್ತಾ ಇಲ್ಲ. ಬಿಟ್ರೆ ಉಳಿದಂತಲೇ ಏನು ಇವನು ರೈತ ಬೆಳೀತಾ ಇದ್ದಾನೋ ಆ ಬೆಳೆಗಳು ಕೊಳೆ ಬಂದು ಅಡಿಕೆ ಅಂತೂ ಸಂಪೂರ್ಣ ಒಂದು ಅರವತ್ತರಿಂದ ಎಂಬತ್ತು ಪರ್ಸೆಂಟ್ ವರೆಗೆ ಅಡಿಕೆ ಈ ವರ್ಷ ಕೊಳೆ ರೋಗದಲ್ಲಿ ತುತ್ತಾಗಿ ರೈತ ನಷ್ಟಕ್ಕೆ ಬಿದ್ದಿದ್ದಾನೆ.
ರೈತನ ಸಂಕಟಕ್ಕೆ ಇನ್ನೊಂದು ಪ್ರಮುಖ ಕಾರಣ ಈ ಎಲೆ ಚುಕ್ಕಿ, ಅಡಿಕೆಯ ಎಲೆ ಚುಕ್ಕಿ ರೋಗ. ಕಳೆದ ಮೂರು ವರ್ಷಗಳಿಂದ ಸಾಗರ, ಹೊಸನಗರ, ತೀರ್ಥಹಳ್ಳಿ ಈ ಎಲ್ಲ ಭಾಗದಲ್ಲಿ ಅಡಿಕೆ ಮರಗಳಿಗೆ ಎಲೆ ಚುಕ್ಕೆ ರೋಗ ಬಾಧಿಸ್ತಾ ಇದೆ. ಈ ರೋಗದಿಂದ ಕೇವಲ ಬೆಳೆಯನ್ನಲ್ಲದೆ ಇಡೀ ತೋಟವನ್ನೇ ಕಳೆದುಕೊಂಡು ಗುಳೆ ಹೊರಡಬೇಕಾದ ಸಂಕಟದಲ್ಲಿ ಬೆಳೆಗಾರ ಇದ್ದಾನೆ. ನಿರಂತರವಾಗಿ ಸುರಿಯುವ ಮಳೆಗೆ ಭೂಮಿಯ ಮೇಲ್ಮೈ ಮಣ್ಣು ಅಥವಾ ಫಲವತ್ತಾದ ಮಣ್ಣು ನೀರಲ್ಲಿ ಕೊಚ್ಚಿ ಹೋಗೋದ್ರಿಂದ ಈ ಸಂಕಷ್ಟ ಎದುರಾಗಿದೆ ಅಂತ ರೈತ ವಿಜ್ಞಾನಿಗಳು ಹೇಳ್ತಾರಾದ್ರೂ ಇದಕ್ಕೆ ಸ್ಪಷ್ಟವಾದ ಕಾರಣವಾಗ್ಲಿ ಅಥವಾ ಪರಿಹಾರವಾಗ್ಲಿ ಇದುವರೆಗೂ ದೊರೆಯದೇ ಇದ್ದದ್ದು ರೈತನ ದೌರ್ಭಾಗ್ಯವೇ ಸರಿ.
ಮಲೆನಾಡಿನ ಜನ ಈಗ ಅಕ್ಷರಶಃ ಭಯದಲ್ಲಿದ್ದಾರೆ. ಇದಕ್ಕೆ ಕಾರಣ ನಿಮಗೆಲ್ಲರಿಗೂ ಕೂಡ ಗೊತ್ತು. ಇತ್ತೀಚೆಗೆ ನಡೆದ ಅಂಕೋಲದ ಶಿರೂರಿನಲ್ಲಿ ಹಾಗೂ ಕೇರಳದ ವಯನಾಡಿನಲ್ಲಿ ಆಗಿರೋ ಗುಡ್ಡ ಕುಸಿತದ ಘೋರ ದುರಂತವೇ ಇದಕ್ಕೆ ಕಾರಣ. ಮಲೆನಾಡಿನ ಪ್ರಾಕೃತಿಕ ಸ್ಥಿತಿ ಹೇಗಿದೆ ಅಂತಂದ್ರೆ ಸಹಜವಾಗಿ ಗುಡ್ಡಗಳಿಂದ ಆವೃತವಾಗಿದೆ ಮತ್ತು ರಕ್ಷಿಸಲ್ಪಟ್ಟಿದೆ. ನಮ್ಮ ಕಾನ್ಫಿಡೆನ್ಸ್ ಇದುವರೆಗೆ ಹೇಗಿತ್ತು ಅಂತಂದ್ರೆ ಪಶ್ಚಿಮ ಘಟ್ಟಗಳಿಂದ ಕೂಡಿದ Malenadu ತಾಯಿಯ ಸೆರಗಿನಷ್ಟೇ ಸುರಕ್ಷಿತ ಎಂದು ಶತಶತಮಾನಗಳಿಂದ ನಾವು ನಂಬಿಕೊಂಡು ಬಂದಿದ್ವಿ. ಆದರೆ ಈ ನಂಬಿಕೆ ಅನ್ನೋದು ಅಂಕೋಲದ ಶಿರೂರು ಅಥವಾ ಕೇರಳದ ವಯನಾಡಿನ ಗುಡ್ಡಗಳಂತೆಯೇ ಜಾರ್ತಾ ಇರ್ತಕ್ಕಂಥದ್ದು ತುಂಬಾ ಬೇಸರದ ವಿಷಯ. ಪ್ರಕೃತಿಯೇ ಸಹಜವಾಗಿ ಮನುಷ್ಯರ ಮೇಲೆ ಮುನಿಸಿಕೊಂಡಿದೆಯೋ ಅಥವಾ ಮನುಷ್ಯ ತನ್ನ ದುರಾಸೆಯ ಪರಿಣಾಮದಿಂದ ಪ್ರಕೃತಿಯ ಮೇಲೆ ನಿರಂತರವಾಗಿ ಮಾಡಿರ್ತಕ್ಕಂಥ ಅತ್ಯಾಚಾರ ಅಥವಾ ಹಲ್ಲೆಯ ಪರಿಣಾಮವೋ ಗೊತ್ತಾಗ್ತಾ ಇಲ್ಲ. ಅಂತೂ ಮುಂದೇನು ಎನ್ನುವ ಆತಂಕದಲ್ಲಿ ಮಲೆನಾಡಿನ ಜನ ಇದ್ದಾರೆ. ಮಲೆನಾಡಿನ ಗುಡ್ಡ ಕುಸಿತ, ಶಿರೂರಿನ ದುರಂತದ ನಂತರ ಈಗ ನಿಧಾನವಾಗಿ ಮಲೆನಾಡಿಗರ ವಿರೋಧದ ಅಥವಾ ನಿದ್ದೆಗಣ್ಣಿನಲ್ಲಿಯೂ ಬೆಚ್ಚಿ ಬೀಳುವಂತೆ ಮಾಡುವ ಕಸ್ತೂರಿರಂಗನ್ ವರದಿಯನ್ನ ಜಾರಿ ಮಾಡುವ ಆತುರದಲ್ಲಿ ರಾಜ್ಯ ಸರ್ಕಾರ ಇದೆ. ಈಗಾಗಲೇ ಈಶ್ವರ ಖಂಡ್ರೆ ಅವರು ಇದರ ಬಗ್ಗೆ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಕಸ್ತೂರಿರಂಗನ್ ಅಂದ್ರೆ ಯಾರು, ಕಸ್ತೂರಿರಂಗನ್ ವರದಿ ಏನ್ ಹೇಳುತ್ತೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ನೋಡ್ಕೊಂಡು ಬರೋಣ ಬನ್ನಿ. ಡಾಕ್ಟರ್ ಕೃಷ್ಣಸ್ವಾಮಿ ಕಸ್ತೂರಿರಂಗನ್ ಅವರು ಕೇರಳದ ಎರ್ನಾಕುಲಂನವರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಮೂರರವರೆಗೆ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋದ ಅಧ್ಯಕ್ಷರಾಗಿದ್ರು. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಒಂಬತ್ತರವರೆಗೆ ರಾಜ್ಯಸಭಾ ಸದಸ್ಯರು ಕೂಡ ಆಗಿದ್ರು. ಈ ಕಸ್ತೂರಿರಂಗನ್ ವರದಿಯಲ್ಲಿ ನಮ್ಮ ರಾಜ್ಯದ ಸಾವಿರದ ಐನೂರ ಐವತ್ಮೂರು ಹಳ್ಳಿಗಳು ಈ ಪಟ್ಟಿಯಲ್ಲಿ ಸೇರಿದೆ. ಇದರಲ್ಲಿ ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಅಗ್ರಸ್ಥಾನದಲ್ಲಿದೆ. ಈ ಕಸ್ತೂರಿರಂಗನ್ ಸಮಿತಿ ಗುರುತಿಸಿರುವ ಹಾಗೆ ಪಶ್ಚಿಮ ಘಟ್ಟ ವ್ಯಾಪ್ತಿಯ ಐವತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಚದುರ ಕಿಲೋಮೀಟರ್ ವ್ಯಾಪ್ತಿಯ ಪ್ರದೇಶವನ್ನ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಪ್ರದೇಶಗಳು ಎಂದು ವಿಂಗಡಿಸಲಾಗಿದೆ. ಈ ಪ್ರದೇಶಗಳಲ್ಲಿ ಗಣಿಗಾರಿಕೆ, ಕ್ವಾರಿ, ಮರಳುಗಾರಿಕೆ, ಪರಿಸರ ವಿರೋಧಿ ಕೈಗಾರಿಕೆ, ಜಲವಿದ್ಯುತ್ ಯೋಜನೆಗಳನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಇದರಲ್ಲಿ ಇಪ್ಪತ್ತು ಸಾವಿರ ಚದುರ ಕಿಲೋಮೀಟರ್ನಲ್ಲಂತೂ ದೊಡ್ಡದಾದ ಯಾವುದೇ ಕಟ್ಟಡ ಕೂಡ ನಿರ್ಮಾಣ ಮಾಡುವ ಹಾಗಿಲ್ಲ. ಈ ಪ್ರದೇಶದಲ್ಲಿ ಸಿಮೆಂಟು, ಕಲ್ಲು, ರಾಸಾಯನಿಕಗಳನ್ನು ಕೂಡ ಬಳಸೋ ಹಾಗಿಲ್ಲ. ಜನವಸತಿಯಂತೂ ನಿರ್ಮಿಸೋ ಹಾಗೆ ಇಲ್ಲ. ಪ್ರತಿಯೊಂದಕ್ಕೂ ಕೂಡ ಗ್ರಾಮ ಸಭೆಯ ಒಪ್ಪಿಗೆ ಬೇಕಾಗುತ್ತೆ ಅಂತ ಈ ಕಸ್ತೂರಿರಂಗನ್ ವರದಿ ಹೇಳುತ್ತೆ.
ವೀಕ್ಷಕರೇ, ಈ ಅಧಿಸೂಚನೆ ಏನಾದರೂ ಜಾರಿಯಾದಲ್ಲಿ ಯಾವುದೇ ಅಭಿವೃದ್ಧಿಯನ್ನ ನಿರೀಕ್ಷಿಸಲು ಸಾಧ್ಯವೇ ಇಲ್ಲ. ರಸ್ತೆ ಇರ್ಬೋದು, ಕಟ್ಟಡಗಳಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಪರ್ಮಿಷನ್ ಪಡೆಯುವ ಅನಿವಾರ್ಯತೆ ಇರುತ್ತೆ. ಪ್ರವಾಸೋದ್ಯಮಕ್ಕೂ ಕೂಡ ದೊಡ್ಡ ಹಿನ್ನಡೆ ಆಗುತ್ತೆ. ಇದೇ ಕಾರಣಕ್ಕಾಗಿಯೇ ಮಲೆನಾಡಿನ ಜನ ಈ ಕಸ್ತೂರಿರಂಗನ್ ವರದಿಯನ್ನ ತೀವ್ರವಾಗಿ ವಿರೋಧಿಸ್ತಾ ಇದ್ದಾರೆ.
ಇವತ್ತು ಮಲೆನಾಡಿನ ರೈತರು ತುಂಬಾ ಆತಂಕದಲ್ಲಿದ್ದಾರೆ. ಅದಕ್ಕೆ ಕಾರಣಗಳು ಹಲವಾರು ಕಾರಣಗಳು. ಈ ಪಶ್ಚಿಮ ಘಟ್ಟದ್ದು ಗಾಡ್ಗಿಲ್ ವರದಿ, ಕಸ್ತೂರಿರಂಗನ್ ವರದಿ ಬಂದ ಮೇಲಂತೂ ಅದು ಇತ್ಲಾಗೆ ಚಾಲ್ತಿಗೂ ಬರಲ್ಲ, ಇತ್ಲಾಗ ಅದು ಮೊದಲನ ಹಾಗೆಯೂ ಇಲ್ಲ. ಆ ಈ ಗಾಡ್ಗಿಲ್ ವರದಿ ಅಥವಾ ಕಸ್ತೂರಿರಂಗನ್ ವರದಿ ಜಾರಿಗೆ ಬಂದ್ರೆ ಏನ್ ಆಗತ್ತೆ ಅನ್ನೋದ್ರ ಬಗ್ಗೆ ಅನುಭವನೂ ಇಲ್ಲ ಜನರಿಗೆ. ಯಾಕೆಂದ್ರೆ ವರದಿಯನ್ನ ನೂರಕ್ಕೆ ತೊಂಬತ್ತು ಜನ ರೈತರು ಓದ್ಕೊಂಡು ಇರಲ್ಲ, ಅದ್ರ ಬಗ್ಗೆ ಮಾಹಿತಿಯನ್ನು ಸರ್ಕಾರ ಕೊಡಲ್ಲ. ವಿರೋಧ ಪಕ್ಷದಲ್ಲಿ ಯಾರು ಇರ್ತಾರೋ ಅವ್ರು ನಿಮಗೆ ಭೂಮಿ ಹೋಗ್ದಿದ್ದಾಗ ನೋಡ್ಕೋತೀವಿ ಅಂತ ಹೇಳ್ತಾರೆ. ಇದರ ಪರಿಣಾಮ ಏನಾಗ್ತಾ ಇದೆ ಅಂದ್ರೆ ಕಾಡು ಪ್ರಾಣಿಗಳು ಜಾಸ್ತಿ ಆಗ್ತಾ ಇದೆ. ಯಾವ ಬೇಲಿಯೂ ತಡೆಯಲ್ಲ. ಐಬೆಕ್ಸ್ ಅವು ಇವು ಆಧುನಿಕ ಕೃಷಿನಲ್ಲಿ ಸಾಕಷ್ಟು ಬಂದ್ರು ಸಹ ಈ ಕಾಡು ಪ್ರಾಣಿಗಳನ್ನ ತಡೆಯೋದಕ್ಕೆ ಆಗ್ತಿಲ್ಲ. ಅದ್ರಲ್ಲಿ ಮಂಗನ ಕಾಟ ಅಂತೂ ವಿಪರೀತ. ಆ ನಮ್ ಪುರುಷೋತ್ತಮರಾಯ್ ಮ್ಯಾಮ್ಕೋಸ್ ಅಧ್ಯಕ್ಷರಾದಾಗ ಹೇಳ್ತಾ ಇದ್ರು, ಆ ಕೊಳೆ ರೋಗಕ್ಕಿಂತ ನಿಮ್ಗೆ ಮಂಗನ ಕಾಟದಿಂದ ತುಂಬಾ ತೊಂದರೆ ಆಗ್ಬೋದು. ಕೊಳೆ ರೋಗಕ್ಕಾರ ಒಂದು ಔಷಧಿ ಹೊಡೆದು ನೀವು ಕಂಟ್ರೋಲ್ ಮಾಡ್ಬೋದು, ಮಂಗನ ಕಾಟ ತಡೆಯಕ್ ಸಾಧ್ಯ ಇಲ್ಲ ಅಂತ. ಎರಡನೇದಾಗಿ ಮಳೆ ನಿರಂತರವಾಗಿ ಸುರಿದಿದೆ ಈ ವರ್ಷ. ಒಂದು ಅಡಿಕೆ ಮರದಿಂದ ಕೆಳಗಡೆ ಸುರಿಯೋ ಗ್ಯಾಲನ್ ಗಟ್ಲೆ ನೀರನ್ನ ತಡ್ಕೊಳ್ಳೋ ಶಕ್ತಿ ಯಾವ ಭೂಮಿಗೂ ಇರಲ್ಲ. ಎರಡನೇದಾಗಿ ಆ ಸುಳಿಯಲ್ಲಿ ನಿಂತಾಗ ಯಾವ್ಯಾವ ರೋಗ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಇನ್ನು ಅಡಿಕೆ ಬಿದ್ದಿದ್ದು ಮುಂಚೆ ಕೊಳೆ ರೋಗ ಮಾತ್ರ, ಅದಕ್ಕೆ ಬೋರ್ಡೋ ಮಿಶ್ರಣ ಇತ್ತು, ಹೊಡ್ಕೊಳ್ತಾ ಇದ್ವಿ, ಒಂದ್ ಕಂಟ್ರೋಲಿಗೆ ಬರ್ತಾ ಇತ್ತು. ನಮಗೆ ಔಷಧಿ ಹೊಡೆಯೋಕ್ಕೂ ಗ್ಯಾಪ್ ಕೊಡದೆ ನಿರಂತರವಾಗಿ ನಲವತ್ತು ಐವತ್ತು ದಿವಸ ಮಳೆ ಬಂದಿರೋದ್ರಿಂದ ಈ ವರ್ಷ ಯಾರಿಗೂ ಅಡಿಕೆ ಆಗಿಲ್ಲ, ಕೊಳೆ ಬರದೇ ಇದ್ದ ತೋಟಗಳೇ ಇಲ್ಲ. ಆ ಇನ್ಶೂರೆನ್ಸ್ ಅವು ಇವು ಎಲ್ಲ ಮೋದಿ ಅವರು ಹಾಕಿದ್ದಾರೆ, ಬಟ್ ಅದಕ್ಕೆ ಮಳೆ ಪ್ರಮಾಣದ ಮೇಲೆ ತೀರ್ಮಾನ ಆಗುತ್ತೆ ಅಂತಾರೆ. ಮುಂದಿನ ವರ್ಷ ಜೂನ್ ತಿಂಗಳಿಂದ ತಗೋತೀವಿ ಅಂತಾರೆ. ಅದು ಯಾವುದು ರೈತನಿಗೆ ಇನ್ಶೂರೆನ್ಸ್ ಸಪೋರ್ಟ್ ಮಾಡಲ್ಲ. ಆ ಇನ್ನು ಮಳೆಯಿಂದ ಭೂಮಿ ಕೊರಕಲಾಗೋದು, ಸಾರ ತೊಳೆದು ಹೋಗೋದು, ಇದು ಸಹಜವಾಗಿ ಆಗ ಅಂತದ್ದು, ಅದಕ್ಕೆ ಯಾವ ಪರಿಹಾರವೂ ಇಲ್ಲ. ನಿರಂತರವಾಗಿ ಇಳುವರಿ ಕಡಿಮೆನೇ ಆಗ್ತಾ ಇದೆ. ನಾವೀಗ ಮಾತಾಡುವಾಗ ಮುಂಚೆ ಐದು ಎಕರೆ ತೋಟ ಇದೆ ಅಂದ್ರೆ ಬೇಕಾದಂಗೆ ಇದ್ದೋನು ಅಂತ. ಇಲ್ಲೆಲ್ಲ ಸಣ್ಣ ರೈತರೆ, ಎರಡ್ ಎಕರೆ ಒಂದ್ ಎಕರೆ ಮುಕ್ಕಾಲ್ ಎಕರೆ ರೈತರೇ ಇದ್ದಾರೆ. ಅದ್ರಲ್ಲೇ ಮುಂಚೆ ತೃಪ್ತಿಕರವಾಗಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ರು. ಈಗಿಲ್ಲ, ಅದು ಸಾಕಾಗಲ್ಲ. ಇವತ್ತಿನ ಆ ಮಾ ದುಬಾರಿ ಕಾಲದಲ್ಲಿ ಅದು ಸಾಕಾಗ್ತಾ ಇಲ್ಲ. ಮೂರನೇದಾಗಿ ಇಲ್ಲಿ ಕಷ್ಟ ಅನುಭವಿಸಿ ಅನುಭವಿಸಿ ಸಾಕಾಗಿದೆ. ಯಾರೋ ಇಲ್ಲಿ ಮಕ್ಕಳನ್ನ ತೋಟದ ಹತ್ರ ಆಗ್ಲಿ ಜಮೀನ್ ಹತ್ರ ಆಗ್ಲಿ ಇಟ್ಕೊಳಕ್ಕೂ ಆಗಲ್ಲ. ಈ ಕಷ್ಟದ ಪರಿಸ್ಥಿತಿನಲ್ಲಿ ಅವ್ರ ಬದುಕು ಕಷ್ಟನೇ. ಮಕ್ಳಿಗೆ ಎಜುಕೇಶನ್ ಕೊಡಿಸ್ತಾರೆ, ಹೊರಗಡೆ ಹೋಗ್ತಾ ಇದ್ದಾರೆ, ಹಳ್ಳಿ ಖಾಲಿ ಆಗ್ತಾ ಇದೆ, ಹಳ್ಳಿ ವೃದ್ಧಾಶ್ರಮ ಆಗ್ತಾ ಇದೆ. ನೂರಕ್ಕೆ ತೊಂಬತ್ತು ಭಾಗ ಈ Malenadu ನಶಿಸಿ ಹೋಗುತ್ತೆ ಅಂತಾನೆ ಅನ್ಸುತ್ತೆ ಸರ್.
ಖಂಡಿತ ರೈತನಿಂದ ನಮ್ಮ ಕಾಡು ನಾಶ ಆಗ್ತಾ ಇಲ್ಲ. ರೈತ ಇವತ್ತು ಕಾಡನ್ನ ರಕ್ಷಣೆ ಮಾಡ್ತಾ ಇದ್ದಾನೆ. ರೈತನಿಗೆ ಗೊಬ್ಬರ ಮತ್ತು ತೋಟಕ್ಕೆ ಸೊಪ್ಪು ವಗೈರಿಂದ ರೈತ ಇವತ್ತು ಸಾಧ್ಯ. ಅರಣ್ಯ ಹೇಳ್ಬೇಕು ಅಂತಿದ್ರೆ ಅರಣ್ಯ ಇಲಾಖೆಯವರು ಏನ್ ನೀವು ರಕ್ಷಣೆ ಮಾಡ್ತೀರಿ ಅದಕ್ಕಿಂತ ಹೆಚ್ಚು ರೈತ ಇವತ್ತು ಆ ಕಾಡನ್ನ ರಕ್ಷಣೆ ಮಾಡ್ತಾ ಇದ್ದಾನೆ. ಇಂಥ ಗಂಭೀರ ಸಮಸ್ಯೆಗಳಿದೆ. ಇದಕ್ಕೆ ಯಾವ ಸರ್ಕಾರಗಳು ಕೂಡ ಆ ಏನು ನಮ್ಮಲ್ಲಿ ಇವತ್ತು ಕಸ್ತೂರಿರಂಗನ್ ವರದಿ ಬಂತು, ಇಡೀ ಪಶ್ಚಿಮ ಘಟ್ಟವನ್ನ ಸೂಕ್ಷ್ಮ ಪ್ರದೇಶ ಅಂತ ಘೋಷಣೆ ಮಾಡಬೇಕು. ಸರಿ, ಘೋಷಣೆ ಮಾಡಿದ್ರೆ ಇಲ್ಲಿರ್ತಕ್ಕಂಥ ಜನ ನಾವು ಎಲ್ಲಿ ವಲಸೆ ಹೋಗೋಣ? ಈಗಾಗಲೇ ಮುಳುಗಡೆ ಆಗಿ ಎಪ್ಪತ್ತು ವರ್ಷದಿಂದ ಹಿಂದೆ ಮುಳುಗಡೆ ಆಗಿ ನಾವು ಈಗಾಗಲೇ ಕಷ್ಟನ ಅನುಭವಿಸ್ತಾ ಇದ್ದೇವೆ, ಉಳಿದುಳಿದ ಜನ ಇಲ್ಲಿ ಬದುಕ್ತಾ ಇದ್ದೇವೆ. ಎಲ್ಲಿ ಎಲ್ಲಿ ಹೋಗೋಣ? ಏನು ಪುನರ್ವಸತಿಗೆ ವ್ಯವಸ್ಥೆ ಏನು? ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಹಾಗೆ ಏನು ನಮ್ಮ ಮಲೆನಾಡಿನ ಸಮಸ್ಯೆ ಇದೆ, ಸಮಗ್ರ ಹೇಳಬೇಕು ಅಂದ್ರೆ ಇಡೀ ಪಶ್ಚಿಮ ಘಟ್ಟದ ಸಮಸ್ಯೆ ಏನಿದೆ, ಈಗ ಮೊನ್ನೆ ವಯನಾಡಲ್ಲಿ ಆಗಿರ್ತಕ್ಕಂಥ ಆ ಭೂಕುಸಿತಕ್ಕೆ ವಿಶೇಷವಾದಂತಹ ಕಾನೂನನ್ನು ತರ್ಲಿಕ್ಕೆ ಹೊರಟಿದ್ದಾರೆ. ಆ ರೈತರು ಮಣ್ಣನ್ನು ತೆಗಿಬೇಕಾಗಿದ್ರೆ ಇದು ಮಾಡಬೇಕಾಗಿದ್ರೆ ಇನ್ನೂ ಅದರ ಆ ಭೀಕರತೆಯನ್ನು ನಮ್ಗೆ ಬರ್ಲಿಲ್ಲ, ಈಗಾಗಲೇ ಒಂದಷ್ಟು ರಿಪೋರ್ಟ್ ಆಗ್ತಾ ಇದೆ. ರೈತ ಯಾವತ್ತೂ ಏನೂ ಮಾಡಿಲ್ಲ, ಭೂಮಿಯನ್ನ ಅವನು ಮನೆ ಹತ್ರ ಏನೋ ಆ ನಾಲ್ಕಡಿ ಮಣ್ಣನ್ನು ತೆಕ್ಕೊಂಡಿರ್ಬೋದು, ಅದರಿಂದ ಇವತ್ತು ಭೂಮಿಗೆ ಆ ಅಪಾಯ ಆಗ್ತಾ ಇಲ್ಲ. ಯಾರು ವ್ಯಾಪಾರಸ್ಥರಿದ್ದಾರೆ, ಯಾರು ಉದ್ಯಮಿಗಳಿದ್ದಾರೆ, ಅವರು ರೆಸಾರ್ಟ್ಗಳನ್ನ ಮಾಡೋದಕ್ಕಾಗಿ ಹಣದ ಆಸೆಗೆ ದೊಡ್ಡ ದೊಡ್ಡ ಉದ್ಯಮಗಳನ್ನು ಮಾಡ್ಲಿಕ್ಕಾಗಿ ಭೂಮಿಯನ್ನ ಆ ತೆಗೆದು ಇದು ಮಾಡ್ತಾ ಇದ್ದಾರೆ. ಅವರು ಅದ್ರ ಪರಿಣಾಮ ಆಗಿ ಈ ರೈತನಿಗೆ ಅದರ ಬರೆ ಬೀಳ್ತಕ್ಕಂತ ಅಪಾಯದ ಮುನ್ಸೂಚನೆ ನಮಗೆ ಕಾಣ್ತಾ ಇದೆ. ಹಾಗಾಗಿ ಇದರ ಬಗ್ಗೆ ಸಮಗ್ರವಾದಂತಹ ಆಲೋಚನೆ ಮಾಡಬೇಕು ಸರ್ಕಾರ. ಮಲೆನಾಡಿನ ರೈತನ, ಅದರಲ್ಲೂ ಪಶ್ಚಿಮ ಘಟ್ಟದ ರೈತನ ಬದುಕಿಗೆ ಪೂರಕವಾಗಿರ್ತಕ್ಕಂಥ ಯೋಜನೆಗಳನ್ನ ಆಲೋಚನೆ ಮಾಡಬೇಕು.
ಬಂಧುಗಳೇ, ಮಲೆನಾಡಿನ ಅಡಿಕೆ ಬೆಳೆಗಾರರನ್ನ ಸಾಂಪ್ರದಾಯಿಕ ಅಡಿಕೆ ಬೆಳೆಗಾರರು ಎಂದು ಆಗಲೇ ಗುರುತಿಸಲಾಗಿದೆ. ಅಪ್ಪ, ಅಜ್ಜ, ಮುತ್ತಜ್ಜನ ಕಾಲದಿಂದ ಅಂದ್ರೆ ಬಹಳ ಶತಮಾನಗಳಿಂದಲೂ ಅಡಿಕೆ ಇವರ ಜೀವನಾಧಾರ ಬೆಳೆಯಾಗಿತ್ತು. ಅಡಿಕೆಯ ಮೇಲೆ ಪೂರ್ಣ ಅವಲಂಬಿತರಾಗಿದ್ದರು. ಚಿಕ್ಕಮಗಳೂರು, ಹಾಸನ, ಶಿವಮೊಗ್ಗ, ಕೊಡಗು ಹೀಗೆ ಮಲೆನಾಡಿನ ಜಿಲ್ಲೆಗಳಲ್ಲಿ ಮಾತ್ರ ಅಡಿಕೆಯನ್ನು ಬೆಳೆಯಲಾಗುತ್ತಿತ್ತು. ಆದರೆ ಕಳೆದ ಎರಡು ಮೂರು ದಶಕಗಳಿಂದ ಮಲೆನಾಡು ಅಷ್ಟೇ ಅಲ್ಲದೆ ಚಿತ್ರದುರ್ಗ, ಚನ್ನಗಿರಿ, ದಾವಣಗೆರೆ ಹೀಗೆ ಬಯಲುನಾಡಿನಲ್ಲೂ ಜೊತೆಗೆ ಆಂಧ್ರದಲ್ಲೂ ಕೂಡ ಲಕ್ಷಾಂತರ ಹೆಕ್ಟೇರ್ ಅಡಿಕೆ ತೋಟ ಯಾವುದೇ ಲಂಗು ಲಗಾಮಿಲ್ಲದೆ ವಿಸ್ತರಿಸ್ತಾ ಹೋಗಿದೆ. ಕೇವಲ ಆಹಾರ ಬೆಳೆಯನ್ನ ಮಾತ್ರ ಬೆಳೆಯಬೇಕಾಗಿದ್ದ ಚಾನಲ್ ಏರಿಯಾದಲ್ಲೂ ಕೂಡ ಅಡಿಕೆ ತೋಟಗಳು ತಲೆ ಎತ್ತಿವೆ. ತುಂಬಾ ದುರಂತದ ವಿಷಯ ಏನಂತಂದ್ರೆ, ಈ ಎಲ್ಲ ಅಡಿಕೆ ತೋಟಗಳು ಬಲಿ ತೆಗೆದುಕೊಂಡಿರುವಂತದ್ದು ಭತ್ತದ ಗದ್ದೆಗಳನ್ನ. ಒಂದು ಕಡೆಯಿಂದ ಅಡಿಕೆ ಡಿಮ್ಯಾಂಡ್ಗಿಂತಲೂ ಸಪ್ಲೈ ಜಾಸ್ತಿ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಭತ್ತ ಬೆಳೆಯುವವರ ಸಂಖ್ಯೆ ದಿನೇ ದಿನೇ ಕಡಿಮೆಯಾಗಿ ಅಕ್ಕಿಯ ದರ ಗಗನಕ್ಕೇರತೊಡಗಿದೆ. ಒಂದು ಅಂಕಿ ಅಂಶದ ಪ್ರಕಾರ ಈ ಎಲ್ಲ ಅಡಿಕೆ ತೋಟಗಳು ಫಸಲು ಬಿಡಲು ಪ್ರಾರಂಭಿಸಿದ್ರೆ ಅಡಿಕೆಯ ಕನ್ಸಂಪ್ಷನ್ಗಿಂತಲೂ ಪ್ರೊಡಕ್ಷನ್ ಜಾಸ್ತಿಯಾಗಿ ಅಡಿಕೆಯ ದರ ನೆಲ ಕಚ್ಚುತ್ತದೆ ಎನ್ನುವುದರಲ್ಲಿ ಯಾವ ಅನುಮಾನವೂ ಇಲ್ಲ.
ನೇರವಾಗಿ ಎಫೆಕ್ಟ್ ಆಗುವಂಥದ್ದು ಸಾಂಪ್ರದಾಯಿಕ ಅಡಿಕೆ ಬೆಳೆಗಾರನಾದ ಮಲೆನಾಡಿನ ಬೆಳೆಗಾರನ ಮೇಲೆ. ಯಾಕೆ ಅಂತಂದ್ರೆ ಈ ದರ ಕುಸಿತವಾದ್ರೆ ಮಲೆನಾಡಿನ ಬೆಳೆಗಾರ ಬೀದಿಗೆ ಬೀಳ್ತಾನೆ. ಯಾಕೆಂತಂದ್ರೆ ಇಲ್ಲಿರುವಂತದ್ದು ಸಣ್ಣ ಸಣ್ಣ ಬೆಳೆಗಾರರು ಮಾತ್ರ. ಇನ್ನೊಂದು ತಲೆತಲಾಂತರದಿಂದಲೂ ಇದನ್ನೇ ನಂಬಿ ಬದುಕ್ತಾ ಇರುವಂತದ್ದು. ಸರ್ಕಾರಗಳು ಇದರ ಬಗ್ಗೆ ಒಂದು ಸ್ಟ್ರಿಕ್ಟ್ ಆದ ರೂಲ್ ಅನ್ನು ತರಬೇಕಿತ್ತು, ಆದ್ರೆ ಮಾಡ್ತಾ ಇಲ್ಲ. ಎಷ್ಟೋ ಶಾಸಕರು, ರಾಜಕಾರಣಿಗಳು ನೂರಾರು ಎಕರೆ ಎಕರೆ ಅಡಿಕೆ ತೋಟವನ್ನು ಮಾಡಿಕೊಂಡಿದ್ದಾರೆ. ಆದ್ರಿಂದ ಈ ತರ ರೂಲ್ ತರಲು ಬಿಡೋದಿಲ್ಲ ಎನ್ನುವುದು ಅಲ್ಲಲ್ಲಿ ಕೇಳಿ ಬರುವಂತ ಮಾತುಗಳು. ಇಷ್ಟಾದ್ರೂ ತುಂಬಾ ಸಂತೋಷ ಪಡಬೇಕಾದ ವಿಷಯ ಏನಂತಂದ್ರೆ, ಇವತ್ತಿಗೂ ಮಲೆನಾಡಿನ ಅಡಿಕೆಯ ಕ್ವಾಲಿಟಿ ತುಂಬಾ ಉತ್ಕೃಷ್ಟವಾಗಿದೆ. ಇದಕ್ಕೆ ಮಾರ್ಕೆಟ್ನಲ್ಲಿ ವಿಶೇಷವಾದ ದರ ಫಿಕ್ಸ್ ಆಗುತ್ತೆ ಅನ್ನೋದು ಸ್ವಲ್ಪವಾದರೂ ಸಮಾಧಾನ ಪಡುವಂತಹ ವಿಚಾರ. ಒಟ್ಟಾರೆಯಾಗಿ ಅಡಿಕೆಗೆ ಭವಿಷ್ಯ ಇಲ್ಲ ಎನ್ನುವಂಥದ್ದು ಮಲೆನಾಡಿಗರ ತುಂಬಾ ನೋವಿನ ನುಡಿಗಳು. ಈ ಕಾರಣದಿಂದಲೇ ಇವರ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸವನ್ನ ಪಡೆದು ಬೆಂಗಳೂರು ಮುಂತಾದ ನಗರಗಳಿಗೆ ವಲಸೆ ಹೋಗ್ತಾ ಇದ್ದಾರೆ, ಅಲ್ಲಿಯೇ ನೆಲೆಸ್ತಾ ಇದ್ದಾರೆ. ಇವತ್ತು Malenadu ವೃದ್ಧಾಶ್ರಮ ಆಗ್ತಾ ಇದೆ. ಇಂತಹ Malenadu ದುರಂತಮಯವಾದ ಅಂತ್ಯವನ್ನ ಕಾಣ್ಲಿಕ್ಕಿದೆಯೋ, ಇದಕ್ಕೆ ಕಾಲವೇ ಉತ್ತರ ಹೇಳಬೇಕು.
ಸಾಂಪ್ರದಾಯಿಕ ಬೆಳೆಗಾರರ ರಕ್ಷಣೆ ಮಾಡ್ತಕ್ಕಂಥದ್ದು ಅನಿವಾರ್ಯ. ಅವರಿಗಿರ್ತಕ್ಕಂಥ ಕಡಿಮೆಯ ಭೂ ಹಿಡುವಳಿಯಿಂದಾಗಿ ಅವರ ಜೀವನವನ್ನ ಸಾಗಿಸ್ತಕ್ಕಂಥದ್ದು ಅವರಿಗೆ ಅನಿವಾರ್ಯ. ಆದ್ರಿಂದ ಅವರ ರಕ್ಷಣೆ ಫಸ್ಟ್ ಆಗ್ಬೇಕು. ಖಂಡಿತ ನಾನು ಬೇರೆ ಬೆಳೆಯನ್ನ ಬೆಳಿಬಾರ್ದು ಅಥವಾ ಮಾಡಬಾರ್ದು ಅಂತ ಅದಕ್ಕೆ ನನ್ನ ವಿರೋಧ ಇಲ್ಲ. ಆದ್ರೆ ನಮ್ಮ ರಕ್ಷಣೆ ಆಗ್ಬೇಕು, ಸಾಂಪ್ರದಾಯಿಕ ಬೆಳೆಗಳ ರಕ್ಷಣೆ ಆಗ್ಬೇಕು. ಇವತ್ತು ಈ ಎಲ್ಲ ಪರಿಸ್ಥಿತಿಯಿಂದಾಗಿ ಏನಾಗ್ತಾ ಇದೆ ಕೇಳಿದ್ರೆ, ಇವತ್ತು ಉಳಿದು ಉಳಿದ ಜನ ಇವತ್ತು ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಅರವತ್ತರ ಮೇಲ್ ಆಜುಬಾಜು ಅರವತ್ತರ ಮೇಲ್ಪಟ್ಟವರು ಇವತ್ತು ನಾವು ಹಳ್ಳಿಯಲ್ಲಿದ್ದೇವೆ. ನಮ್ಮ ಮಕ್ಕಳಿಗೆ ಇದನ್ನ ನಂಬಿ ಈ ಸಾಂಪ್ರದಾಯಿಕ ಬೆಳೆಗೆ ಅರ್ಧ ಎಕರೆ, ಒಂದ್ ಎಕರೆ, ಎರಡು ಎಕರೆಯನ್ನು ಬದುಕಿ ಅದರಲ್ಲಿ ಬದುಕಿ ಜೀವನ ನಿರ್ವಹಣೆ ಮಾಡ್ಲಿಕ್ಕೆ ಕಷ್ಟ ಹೇಳ್ತಕ್ಕಂಥದ್ದನ್ನು ಅರಿತು ಸ್ವತಃ ಪೋಷಕರು ಇವತ್ತು ಆ ವಿದೇಶಿಗಳಿಗೆ, ದೊಡ್ಡ ದೊಡ್ಡ ಸಿಟಿಗಳಿಗೆ ಅವ್ರನ್ನ ಮೈಗ್ರೇಟ್ ಮಾಡ್ತಾ ಇದ್ದಾರೆ. ಅವರು ಹೇಳ್ತಾರೆ, ನಮ್ಮ ನಮ್ಮ ರೈತರು ಹೇಳ್ತಾರೆ, ನಾನೇನೋ ಈ ಈ ಹಿಡುವಳಿಯಲ್ಲಿ ಬದುಕ್ತಾ ಇದ್ದೇನೆ, ಇವತ್ತಿನ ಈ ವ್ಯವಸ್ಥೆಯಲ್ಲಿ ಈ ಎಲ್ಲ ಅಪಾಯಗಳ ಮಧ್ಯೆ ನನ್ನ ಮಕ್ಕಳು ಈ ಕಷ್ಟವನ್ನು ಅನುಭವಿಸದೇ ಇರಲಿ ಹೇಳುವ ಕಾರಣಕ್ಕಾಗಿ ಸ್ವತಃ ಪೋಷಕರು ಬೇರೆ ಕಡೆ ನೀನು ನಿನ್ನ ಜೀವನ ನೋಡ್ಕೋ ಅಂತ ಹೇಳಿ ಕಳಿಸ್ತಕ್ಕಂಥ ಪರಿಸ್ಥಿತಿ. ಮುಂದೊಂದು ದಿವಸ ಇಡೀ Malenadu, ಇಡೀ ವ್ಯವಸ್ಥೆ ಇದೊಂದು ಆ ಪಳವಳಿಕೆಯಾಗಿ ಉಳಿತಕ್ಕಂಥ ಅಪಾಯ ಇದೆ. ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು.
ವೀಕ್ಷಕರೇ, ಕೊನೆಯದಾಗಿ ತುಂಬಾ ನೋವಿನ ಸಂಗತಿ ಏನಂತಂದ್ರೆ, ಲಿಂಗನಮಕ್ಕಿ ಆಣೆಕಟ್ಟಿಗೋಸ್ಕರ ಇಲ್ಲಿನ ಸಾವಿರಾರು ಕುಟುಂಬಗಳು ಮನೆ ಆಸ್ತಿ ಪಾಸ್ತಿ ತ್ಯಾಗ ಮಾಡಿದ್ದಾರೆ, ಕಳ್ಕೊಂಡಿದ್ದಾರೆ. ಇಡೀ ನಾಡಿಗೆ ಬೆಳಕನ್ನ ಕೊಟ್ಟ ಮಲೆನಾಡಿನ ಜನ ಇವತ್ತು ಕತ್ತಲೆಯ ಬದುಕನ್ನು ಬದುಕ್ತಾ ಇದ್ದಾರೆ. ಇನ್ನಾದರೂ ಅವರಿಗೆ ನ್ಯಾಯ ಸಿಗುವಂತಾಗ್ಲಿ.
ಸರ್ಕಾರಗಳು ಅವರ ಕೂಗನ್ನ ಕೇಳಿ ಸ್ಪಂದಿಸುವಂತಾಗಲಿ, ಅವರಿಗೆ ಇನ್ನಾದರೂ ನಿಶ್ಚಿಂತತೆಯ ಬದುಕು ಸಿಗಲಿ ಎಂದು ನಾವು ನೀವು ಆಶಿಸೋಣ. ನೀವು ಮಲೆನಾಡಿನ ಸೌಂದರ್ಯವನ್ನ ಸವಿದವರಾಗಿದ್ದರೆ, ನೀವು ಮಲೆನಾಡಿಗರ ಜೀವನ ಕತ್ತಲೆಯಲ್ಲಿದೆ ಎಂಬುದನ್ನು ಒಪ್ಪಿಕೊಳ್ಳುತ್ತೀರಾದರೆ ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನ ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸಿ. ಸೊ ಮಲೆನಾಡಿನ ಸೌಂದರ್ಯ ಸೌಂದರ್ಯದ ಜೊತೆಗೆ ಇನ್ನೊಂದು ಮುಖವನ್ನ ತೋರಿಸುವ ಒಂದು ಪುಟ್ಟ ಪ್ರಯತ್ನ ಇದಾಗಿತ್ತು ಅಂತ ಹೇಳ್ತಾ ಮತ್ತೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ take care, bye bye, thank you.